ಬೇಗ ಬೇಗ ಬನ್ನಿ, ಈ ನೈಟಲ್ಲಿ ಪಟ್ಟಂತ ಒಂದು ಸ್ನೇಕ್ ರೆಸ್ಕ್ಯೂ ಆಪರೇಷನ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಾನಂತೂ ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡ್ಕೊಂಡು ಕೂತಿದ್ದೆ. ಅಷ್ಟೊತ್ತಿಗೆ ನಮ್ಮ ಕುಮಟಾದ ಸ್ನೇಕ್ ರೆಸ್ಕ್ಯೂರ್ ಪವನ್ ಅಣ್ಣ ಅವರು ಕಾಲ್ ಮಾಡಿ, ನಿಮ್ಮದೇ ಊರಲ್ಲಿ ಒಂದು ರೆಸ್ಕ್ಯೂ ಇದೆ ಕಣಮ್ಮ, ಬಾ ಹೋಗೋಣ ಅಂತ ಅಂದರು. ನಮಗೆ ಈ ರೆಸ್ಕ್ಯೂ ಅಂತ ಅಂದ್ರೆ ತುಂಬ ಇಂಟ್ರೆಸ್ಟು. ಆಯಿತು ಅಂತ ಪಟ್ಟಂತ ಲ್ಯಾಪ್ಟಾಪ್ನೆಲ್ಲ ಅಲ್ಲೇ ಎತ್ತಿಟ್ಬಿಟ್ಟು ಅವ್ರ ಜೊತೆ ಬಂದೆ. ಯಾವುದೋ ಹಾವು ಬಂದಿರುತ್ತೆ, ಅದನ್ನು ರೆಸ್ಕ್ಯೂ ಮಾಡೋಕ್ಕೆ ಇವ್ರು ಬಂದಿರ್ತಾರೆ ಅನ್ನೋದಂತೂ ಕನ್ಫರ್ಮ್ ಇತ್ತು. ಆದರೆ ಯಾವ ಹಾವು ಅಂತ ಗೊತ್ತಿರಲಿಲ್ಲ. ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು ಅದು ಕಾಳಿಂಗ ಸರ್ಪ. ಆದರೆ ಕಾಳಿಂಗ ಸರ್ಪದ ಮರಿ. ನೀವು ಇವಾಗ ಹಾವನ್ನು ನೋಡಿ ಇದನ್ನ ಮರಿ ಅಂತ ಅನ್ನಲ್ಲ, ಅಷ್ಟು ಉದ್ದ ಇರುತ್ತೆ. ಆದರೆ ಇದು ಮರಿನೇ. ಹಾವೆಲ್ಲಿದೆ ಅಂತ ಮನೆಯವ್ರನ್ನ ಕೇಳಿದಾಗ ಅವ್ರು ನಮ್ಮನ್ನು ಕರ್ಕೊಂಡು ಹೋಗಿದ್ದು ಮನೆ ಪಕ್ಕದಲ್ಲಿರೋ ಬಾವಿ ಇರುತ್ತಲ್ಲ ಆ ಜಾಗ. ನಾನು ಅಂದ್ಕೊಂಡೆ ಹಾವು ಬಾವಿ ಒಳಗಡೆನೇ ಇದೆ, ಇವಾಗೇನು ಬಾವಿಗಿಳಿಬೇಕು, ಕತ್ಲೆ ಬೇರೆ ಆಗಿದೆ. ಆವಾಗ ಗೊತ್ತಾಯಿತು ಬಾವಿಲಿಲ್ಲ ಹಾವು, ಪಕ್ಕದಲ್ಲಿರೋ ಮಣ್ಣಿನ ರಾಶಿಯಲ್ಲಿ ಒಂದು ಪುಟ್ಟ ಪೊಟ್ರೆ ಇದೆ, ಆ ಪೊಟ್ರೆ ಒಳಗಡೆ ಹಾವಿದೆ ಅಂತ. ಅಣ್ಣ ಫಸ್ಟು ಮೊಬೈಲ್ ಕೊಡು, ನಿನಗೆ ಹಾವು ಹೇಗಿದೆ ಅಂತ ತೋರಿಸ್ತೀನಿ ಅಂತ ಇಸ್ಕೊಂಡ್ರು. ನೋಡಿದ್ರೆ ಹಾವು ಪಳ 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 ಅಂತ ಶೈನ್ ಆಗ್ತಾ ಇತ್ತು. ಆ್ಯಂಡ್ ಅದು ಪುಟ್ಟ ಮರಿಯಾಗಿತ್ತು, ದೊಡ್ಡ ಹಾವಲ್ಲ, ಇದು ಚಿಕ್ಕ ಮರಿ, ಆರಾಮಾಗಿ ತೆಗಿಬೋದು ಅಂತ ಅಂದರು. ಆ್ಯಂಡ್ ಫಸ್ಟು ನಾವು ಅದನ್ನು ತೆಗಿಬೇಕು ಅಂತಂದರೆ ಹಾಗೆ ಕೈ ಹಾಕೋಕ್ಕಾಗಲ್ಲ ಪೊಟ್ರೆ ಒಳಗಡೆ, ಅಲ್ಲಿ ಮೇಲಿರೋ ಮಣ್ಣನ್ನೆಲ್ಲ ಸ್ವಲ್ಪ ತಕ್ಕೊಳ್ಬೇಕು, ಮೇಲ್ಗಡೆ ಬೆಳೆದಿರೋ ಗಿಡಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಣ್ಣ ಎಲ್ಲ ಕತ್ತಿಯೆಲ್ಲ ಇಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಹಾವಿಗೆ ಚೂರು ಏಟಾಗದೆ ಇರೋ ಥರ ನಿಧಾನಕ್ಕೆ ಹಾವನ್ನು ತೆಗೆದ್ರು. ನಾನಂತೂ ಫುಲ್ಲು ಎಕ್ಸೈಟ್ ಆಗಿದ್ದೆ, ಏನಕ್ಕಂದರೆ ಲೈಫಲ್ಲಿ ಫಸ್ಟ್ ಟೈಮ್ ಕಾಳಿಂಗ ಸರ್ಪನ ನನ್ನ ಕಣ್ಣಾರೆ ನೋಡ್ತಾ ಇದ್ದಿದ್ದು. ಅಣ್ಣ ಹೇಳಿದ್ರು ಇದು ಭಾರಿ ಏನು ದೊಡ್ಡ ಇರಲ್ಲ, ಬಟ್ ಚಿಕ್ಕ ಇರುತ್ತೆ ಅಂತ. ಆ್ಯಂಡ್ ಮರಿ ಕಾಳಿಂಗ ಸರ್ಪ ಚಿಕ್ಕ ಅಂದ್ರೂ ತುಂಬ ದೊಡ್ಡದೇನೆ ಇರುತ್ತೆ. ಅದಾದಮೇಲೆ ಆಗಿರೋದ್ರಿಂದ ತುಂಬಾ ಹಠ ಮಾಡ್ತಾ ಇತ್ತು. ನಾ ಅಂದರೆ ಅವ್ರ ಮಾತೇ ಕೇಳ್ತಾ ಇರಲಿಲ್ಲ, ಅಲ್ಲಿ ಇಲ್ಲಿ ಹೋಗೋದು ಅಂತ. ಅದು ಬೇರೆ ಜಾಗ ತುಂಬ ಇಕ್ಕಟ್ಟಿತ್ತು. ನೋಡಿ, ನೀವೇ ನೋಡಿ ಅದು ಹೆಂಗೆಲ್ಲ ಹಠ ಮಾಡ್ತಿದೆ ಅಂತ. ನೋಡಿದ್ರಲ್ಲ, ಹಠ ಮಾಡ್ತಿರೋ ಹಾವನ್ನು ಬ್ಯಾಗ್ ಒಳಗಡೆ ಹಾಕಿ ಆಯಿತು. ಇನ್ನೇನಿದ್ರು ಇದನ್ನು ತೊಗೊಂಡೋಗಿ ಒಂದು ಸೇಫ್ ಆಗಿರೋ ಜಾಗದಲ್ಲಿ ರಿಲೀಸ್ ಮಾಡೋದು. ಅದನ್ನು ನಮ್ಮ ಸ್ನೇಕ್ ಮಾಸ್ಟರ್ ಪವನ್ ಅವ್ರು ಮಾಡೇ ಮಾಡ್ತಾರೆ. ಇವ್ರ ಬಗ್ಗೆ ನಾನು ನನ್ನ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಹೇಳ್ತೀನಿ ನಿಮಗೆ. ಆದರೆ ಇವರು ಈ ರೆಸ್ಕ್ಯೂ ಮಾಡೋದು ದುಡ್ಡಿಗೋಸ್ಕರ ಅಲ್ಲ, ಒಂದು ಪ್ರಾಣಿನ ಜೀವ ಉಳಿಸ್ಬೇಕು ಅಂತ, ಹಾವು ಅಂತ ಅಲ್ಲ, ಯಾವುದಾದ್ರೂ ಆಕ್ಸಿಡೆಂಟ್ ಆಗಿರೋದು, ದನ, ಬೆಕ್ಕು, ನಾಯಿ ಏನೇ ಇರಲಿ ಎಲ್ಲದನ್ನು ರೆಸ್ಕ್ಯೂ ಮಾಡ್ತಾರೆ. ಯಾವುದೇ ದುಡ್ಡಿನ ಆಸೆ ಇಲ್ಲ. ಇವಾಗ ರೆಸ್ಕ್ಯೂ ಮಾಡೋಕ್ಕೆ ಬಂದ್ರೂ ಏನಾದರೂ ಕೊಟ್ಟರೆ ಅವ್ರು ಇಸ್ಕೊತಾರೆ, ಬಿಟ್ಟರೆ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಡಿಮ್ಯಾಂಡು ಮಾಡಲ್ಲ. ನನ್ನ ಆಸೆ ಒಂದೇ, ಗೌರ್ಮೆಂಟು ಈ ಥರ ರೆಸ್ಕ್ಯೂ ಮಾಡೋರನ್ನ ಸಪೋರ್ಟ್ ಮಾಡಬೇಕು ಆ್ಯಂಡ್ ಎನ್ಕರೇಜ್ ಮಾಡಬೇಕು. ಇನ್ನು ಮುಂದೆ ಆದರೂ ಈ ಥರ ರೆಸ್ಕ್ಯೂರ್ಸ್ನ ಐಡೆಂಟಿಫೈ ಮಾಡಲಿ ಗೌರ್ಮೆಂಟ್ ಅನ್ನೋದು ನನ್ನದೊಂದು ಆಸೆ.
ಆ್ಯಂಡ್ ಫೈನಲಿ ನಾವು ಹಾವನ್ನ ತೊಗೊಂಡು ಮನೆಯವ್ರ ಹತ್ರ ಎಲ್ಲ ಮಾತಾಡಿ ಹಾಗೇನೆ ಅದನ್ನು ಬಿಡಕ್ಕೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕಾ ಸಿಗ್ತೀನಿ. ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಮಾಡ್ಕೊಳ್ಳಿ. ಇದೇ ಥರ ಯುನಿಕ್ ಆಗಿರೋ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಇನ್ಸ್ಟಾದಲ್ಲೂ ಫಾಲೋ ಮಾಡಿ, ಆಯಿತಾ?